वोट नहीं होना कहते, वोट पूछने आता नहीं कहते। ये कौन बोल रहा सो? हमारा काला कुमार स्वामी।
ಸ್ನೇಹಿತರೆ, Karnataka ದ ರಾಜಕೀಯದಲ್ಲಿ ಇದೀಗ ಕರಿಯ ಕುಳ್ಳ ಅನ್ನುವಂತಹ ಪದ ಬಹಳ ವ್ಯಾಪಕವಾಗಿ ಓಡಾಡ್ತಾ ಇದೆ. ಈ ಕರಿಯ ಅನ್ನುವ ಪದವನ್ನು ಫಸ್ಟ್ ಪ್ರಯೋಗಿಸಿದವರು ಜಮೀರ್ ಅಹ್ಮದ್. ಜಮೀರ್ ಅಹ್ಮದ್ ಅವರು ಉಪಚುನಾವಣೆಯ ಸಂದರ್ಭದಲ್ಲಿ ಪ್ರಚಾರ ಮಾಡುವಾಗ ಭಾಷಣ ಮಾಡಿದ್ರು. ಈ ಭಾಷಣದಲ್ಲಿ ಕಾಲಾ ಕುಮಾರಸ್ವಾಮಿ, ಕರಿಯ ಕುಮಾರಸ್ವಾಮಿ ಅನ್ನುವ ಪದವನ್ನು ಬಳಸಿದ್ರು. ನಂತರದಲ್ಲಿ ನಾನು ಈ ಪದವನ್ನು ಬಳಸಿದ್ರಿಂದ ಕುಮಾರಸ್ವಾಮಿ ಅವರಿಗೆ ಬೇಸರವಾಗಿದ್ದರೆ ನಾನು ಕ್ಷಮೆಯನ್ನು ಕೇಳ್ತೀನಿ. ನನ್ನ ಮತ್ತು ಅವರದ್ದು ಒಂದು ರೀತಿಯಲ್ಲಿ ಸಂಬಂಧ ಉತ್ತಮವಾಗಿದೆ. ಅವರು ನನ್ನನ್ನು ಕುಳ್ಳ ಅನ್ನುವ ಅಡ್ಡ ಹೆಸರಿನಿಂದ ಕರಿತಾ ಇದ್ರು ಅಂತ ಜಮೀರ್ ಅಹ್ಮದ್ ಅವರು ಹೇಳಿದ್ದಾರೆ. ಈಗ ಈ ವಿಷಯದ ಕುರಿತು ಕೋಪಗೊಂಡಿರುವಂತಹ ಕುಮಾರಸ್ವಾಮಿ ಅವರು ನಾನು ಯಾರನ್ನು ಕೂಡ ಕುಳ್ಳ ಅಂತ ಹೇಳಲಿಲ್ಲ ಅನ್ನುವಂತಹ ಒಂದು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನ್ನ ಜೀವಮಾನದಲ್ಲೇ ಇಂತಹ ಪದವನ್ನು ಬಳಕೆ ನಾನು ಮಾಡಲಿಲ್ಲ. ಜಮೀರ್ ಅವರಿಗೆ ಯಾವತ್ತೂ ಕೂಡ ಕುಳ್ಳ ಅಂತ ನಾನು ಕರೆದಿಲ್ಲ. ಜಮೀರ್ ಅವರ ಮಾತು ಅವರ ಸಂಸ್ಕೃತಿಯನ್ನು ತೋರಿಸ್ತದೆ ಅಂತ ಕೇಂದ್ರ ಸಚಿವ HD Kumaraswamy ವಾಗ್ದಾಳಿಯನ್ನ ಮಾಡಿದ್ದಾರೆ. ಜೊತೆಗೆ ಚನ್ನಪಟ್ಟಣದಲ್ಲಿ ನಿಖಿಲ್ ಗೆಲುವಿಗೂ ಜಮೀರ್ ಅಹ್ಮದ್ ಮಾತಿಗೂ ಸಂಬಂಧವಿಲ್ಲ ಅಂತ ಅಂದಿದ್ದಾರೆ. ಚನ್ನಪಟ್ಟಣ ಉಪಚುನಾವಣೆಗೆ ಮತದಾನ ಪ್ರಕ್ರಿಯೆ ಪೂರ್ಣಗೊಂಡಿದ್ದು ನವೆಂಬರ್ 23ಕ್ಕೆ ಫಲಿತಾಂಶ ಹೊರಬೀಳಲಿದೆ. ಫಲಿತಾಂಶಕ್ಕೂ ಮೊದಲೇ Congress ಅಭ್ಯರ್ಥಿ CPYogeshwar ಅವರು ಸೋಲಿನ ಸುಳಿವು ನೀಡಿದ್ದಾರೆ. ಇದಕ್ಕೆ ಕಾರಣ ಸಚಿವ ಜಮೀರ್ ಅಹ್ಮದ್ ಹೇಳಿಕೆ ಅಂತಲೂ ಹೇಳ್ಕೊಂಡಿದ್ದಾರೆ. ಆದರೆ ಜಮೀರ್ ಅಹ್ಮದ್ ಅವರು ಕುಮಾರಸ್ವಾಮಿ ಅವರನ್ನ ಕರಿಯ ಅಂದಿದ್ದು ಇದೇ ಮೊದಲಲ್ಲ, ಈ ಹಿಂದೆ ಹಲವಾರು ಬಾರಿ ಹೇಳಿದ್ದಾರೆ ಅಂತ Congress ಸಮರ್ಥಿಸಿಕೊಂಡಿದೆ. ಅಲ್ಲದೆ HD Kumaraswamy ಹಾಗೂ ಜಮೀರ್ ಅಹ್ಮದ್ ಆಪ್ತ ಸ್ನೇಹಿತರು. ಜಮೀರ್ ಕುಳ್ಳ, HDK ಕಲಿಯಾ ಅಂತ ಇಬ್ರು ಕೂಡ ಪರಸ್ಪರ ಹೇಳಿರೋದು ಇದೆ ಅಂತ Congress ಸ್ಪಷ್ಟಪಡಿಸಿದೆ. ಆದರೆ ಇದನ್ನ HD Kumaraswamy ಅಲ್ಲಗಳೆದಿದ್ದಾರೆ. ನನ್ನ ಜೀವಮಾನದಲ್ಲೇ ಇಂತಹ ಪದವನ್ನು ನಾನು ಬಳಕೆ ಮಾಡಿಲ್ಲ. ಜಮೀರ್ ಅವರಿಗೆ ಯಾವತ್ತೂ ಕೂಡ ಕುಳ್ಳ ಅಂತ ನಾನು ಕರೆದಿಲ್ಲ. ಜಮೀರ್ ಅವರ ಮಾತು ಅವರ ಸಂಸ್ಕೃತಿಯನ್ನು ತೋರಿಸ್ತದೆ ಅಂತ ಅಂದಿದ್ದಾರೆ. ಇನ್ನು ನವೆಂಬರ್ 23ರವರೆಗೆ ಕಾಯೋಣ, ಆಮೇಲೆ ಇದರ ಬಗ್ಗೆ ಮಾತಾಡೋಣ. ಆ ತಾಯಿ ಮುಂದೆ ನಿಂತು ಮಾತನಾಡ್ತಾ ಇದ್ದೇನೆ. ಒಂದು ಬಾರಿ ನಮ್ಮ ಈಗಿನ ವಿಧಾನ ಪರಿಷತ್ ಸ್ಪೀಕರ್ ನನ್ನನ್ನು ಹೇ ಕುಮಾರ ಅಂತ ಸಂಬೋಧನೆ ಮಾಡಿದ್ರು. ಆಗ ಹೊಡಿಲಿಕ್ಕೆ ಹೋದ ಗಿರಾಕಿ. ಹೀಗಿರುವಾಗ ನಾನು ಇವರ ಬಳಿ ಕರಿಯ ಅನಿಸ್ಕೊಂಡು ಇವರಿಗೆ ಕುಳ್ಳ ಅನ್ಕೊಂಡು ಇರ್ಲಿಕ್ಕೆ ನಾನೇನು ಆ ರೀತಿಯ ವಾತಾವರಣದಲ್ಲಿ ಬಂದಿರೋಣ ನಾನು? ಇಲ್ಲಿ ಅವರ ಮಾತುಗಳು ಅವರ ಸಂಸ್ಕೃತಿಯನ್ನು ತೋರಿಸ್ತದೆ ಅಂತ HDK ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಹಿಂದೆ ಜಮೀರ್ ನನ್ನ ಜೊತೆಗೆ ಚೆನ್ನಾಗೇ ಇದ್ರು, ಹಾಗಂತ ಈ ರೀತಿ ನಾನು ಯಾವತ್ತೂ ಕೂಡ ಮಾತಾಡಲಿಲ್ಲ. ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ರೆ ಜಮೀರ್ ಅವರ ಮಾತಿನಿಂದ ಅವರನ್ನ ಜೈಲಿಗೆ ಹಾಕಲಿ. ಆದರೆ ಅವರು ಯಾವ ರೀತಿ ಡಿಫೈನ್ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ನಾನು ನೋಡಿದ್ದೇನೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಯಾವ ರೀತಿ ಜಮೀರ್ ಹೇಳಿಕೆಯನ್ನ ಡಿಫೈನ್ ಮಾಡ್ಕೊಂಡಿದ್ದಾರೆ ನಾನು ನೋಡಿದ್ದೇನೆ. ಅಮಾಯಕರನ್ನ ಜೈಲಿಗೆ ಹಾಕುವ ನೀವು ಮಾನ ಮರ್ಯಾದೆ ಇದ್ರೆ ಜಮೀರ್ ಅವರನ್ನ ಜೈಲಿಗೆ ಹಾಕಿ ಅಂತ ವಾಗ್ದಾಳಿಯನ್ನ ಮಾಡಿದ್ದಾರೆ. ನನ್ನ ಜೀವನದಲ್ಲಿ ಯಾವತ್ತೂ ಕೂಡ ಕುಳ್ಳ ಅನ್ನುವ ಪದ ಬಳಕೆ ಮಾಡಲಿಲ್ಲ. ಜಮೀರ್ ಹೇಳಿಕೆಗೂ ನಿಖಿಲ್ ಗೆಲುವಿಗೂ ಸಂಬಂಧ ಇಲ್ಲ. ಅದು ಜಮೀರ್ ಸಂಸ್ಕೃತಿಯನ್ನ ತೋರಿಸಿದೆ ಅಂತ ಹೇಳಿದ್ದಾರೆ.